ಕಾದು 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 ಸಾಕಾಗೈತಲ್ವ ಅಮ್ಮನ? ಆ ಚಿನ್ನಮ್ಮ, ಏಯ್, ಅಮ್ಮನ ಕಾದು ಕಾದು ಸಾಕಾಗೈತಲ್ವ? ಬಂತ ಆಟೋ? ಅಲ್ಲ.
ನೋಡೋಣ ಬಾ, ಆಟೋ ಬಂತ ಅಂತ.
ಅಲ್ಲಮ್ಮ, ಅದು ಆಟೋ ಬೈಕ್ ಅಲ್ವಾ ಅದು?
ಬೈಕೆ ಅದು.
ಹ್ಞೂ.
ನೋಡಲ್ಲ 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 ನೋಡಲ್ಲ.
ನೋಡಲ್ಲಿ ನೋಡಲ್ಲಿ, ಕಾಯ್ತೈತೆ ಪಾಪ ಅಮ್ಮನ ನೋಡೋಕ್ಕೆ. ಬಂತ ಯಾವುದಾದ್ರೂ? ಯಾವುದು?
ಎಷ್ಟು ಬರೋದು ಲೇಟ್ ಆಗುತ್ತೆ ರಾತ್ರಿ.
ಹೌ
ಮಲ್ಕೋಬೇಕು ನಾವಾಗುತ್ತೆ.
ವಾ, ಮಲ್ಕೋತೀರಾ ಮಲ್ಕೋತೀರಾ ನೀವು?
ರಾತ್ರಿ ಆಯ್ತು ಇವಾಗ.
ಬರಂಗೈತೆ ನೋಡಮ್ಮ, ಅಲ್ಲೊಂದು ಆಟೋ ಬರಂಗೈತೆ. ಹೌದಾ? ಅಲ್ಲ ಅದು ಆ ಕಡೆಗೆ ಹೋಯ್ತದು, ಆ ಕಡೆಗೆ ಹೋಯ್ತಲ್ಲ, ಆ ಕಡೆಗೆ ಹೋಯ್ತು. ಹ್ಞೂ.
ಅದು ಗಾಡಿ.
ಬೈಕ್ ಬೈಕ್ ಅದು.
ಬೈಕ್ ಅದು. ಸ್ಕೂಟರ್ ಸ್ಕೂಟರ್.
ಸ್ಕೂಟರ್.
ಬೈಕ್ ಅಲ್ಲ, ಸ್ಕೂಟರ್.
ಹಾಂ. ಹ್ಞೂ, ಎಲ್ಲಿಗೆ ಹೋಗೋಣಮ್ಮ?
ಅಮ್ಮ ಕರ್ಕೊಂಡ್ ಬರಕ್ಕೆ.
ಅಮ್ಮನ ಕರ್ಕೊಂಬರಕ್ಕೆ ಹೋಗೋದಾ? ಅಮ್ಮ ಬರ್ತೈತಂತ. ಎಷ್ಟೊತ್ತಿಗೆ ಬಂತಾರಂತೆ ಅಮ್ಮ?
ಟ್ರೈನಿಂದ ಹತ್ಬಿಟ್ಟು ಆಟೋ ಹತ್ತುತ್ತಾ ಇದ್ದಾರೆ.
ಹೌದಾ?
ಹ್ಞೂ.
ಟ್ರೈನ್ ಹತ್ಬಿಟ್ಟು
ಆಟೋ ಹತ್ತಿದ್ದಾರೆ.
ಆಟೋ ಹತ್ತಿದಾರಂತ?
ಹ್ಞೂ.
ಹೌದಾ? ನಿನಗೆ ಅಮ್ಮನ ಬಿಟ್ಟಿರೋಕೆ ಆಗ್ತಾಯಿಲ್ವಾ? ಹಾಂ ಅಮ್ಮ?
ಅಮ್ಮ ಬರ್ತಾವ್ರೆ.
ಅದಕ್ಕೆ ಅಮ್ಮನ ಬಿಟ್ಟಿರೋಕೆ ಆಗ್ತಾಯಿಲ್ವಾ ಅಂತ.
ಆಗ್ತಿಲ್ಲ.
ಹ್ಞೂ, ಅಮ್ಮ ಬರ್ತೈತೆ ಮಗನೇ. ಹ್ಞೂ, ಅಮ್ಮ ಬರೋವರೆಗೂ ನಿನಗೆ ನಿಧಾನ ಇಲ್ವಲ್ಲ ಚಿನ್ನಮ್ಮ? ಹಾಂ, ಬಂದ್ರಾ? ಹ್ಞೂ ಹ್ಞೂ, ಕೈ ತೆಗಿ ಬಾಯಿಂದ.
ವಿಜಯ.
ನೋಡಿ ನೋಡಿ, ಮಗಳು ಎಳ್ಕೊಂಡು ಹೋಗ್ತಾವಳೆ ಲಗೇಜ್ ಎಲ್ಲನೂ. ಅಮ್ಮಮ್ಮ ಲಗೇಜ್.
ಏ ಹಾಯ್, ಏ ಹಾಯ್.
ಹಾಂ,
ಯಾಕೆ ಒಮ್ಮೆ
ಅಪ್ಪಿ ತಬ್ಬಾಡುವ ಮಕ್ಕಳು.
ಯಾಕಪ್ಪಾಜಿ ಬಂದಲ್ಲ? I am here.
ಇನ್ನೂ 15 ದಿವಸ ಆಗಿಲ್ವಲ್ಲಮ್ಮ?
ಇನ್ನೂ 15 ಸಾವಿರ ನೋಡು, ಎಷ್ಟು ದುಃಖ ತಂದ್ಕೊಬಿಟ್ಟವಳೆ.
ಹಾಂ, ಅಯ್ಯೋ ಅಯ್ಯೋ ಅಯ್ಯೋ
A great hug for ಮೊಮ್ಮೋ.
ಅಯ್ಯೋ ದೇವರೇ ಭಗವಂತ ಶಿವ ಶಿವ ನಾರಾಯಣ.
ಮೋ ಹ್ಯಾಪಿನೆಸ್ ನೋಡು. ನಾರಾಯಣ.
ಅಯ್ಯೋ ಅಯ್ಯೋ ದೇವರೇ ಭಗವಂತ.
ಬಂದ್ಬಿಟ್ಟೆ, ಮುಗೀತು ನಂದು ಸ್ಕೂಲು. ಹ್ಯಾಪಿ ಹ್ಯಾಪಿ ಆಗಬೇಕು. ಹ್ಯಾಪಿಯಾ? Happy happy. Yes, shall we go in? ಒಳಗೆ ಹೋಗೋಣ, ಚಲೋ. Take this. ಚಲೋ.
ಅಯ್ಯೋ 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 ಅಯ್ಯೋ.
ಯಾರೋ ನೋಡ್ತಾರೋ, ನಿಮ್ಮ ಮಗಿಗೆ ಇಷ್ಟ ಇರ್ಲಿಲ್ವೇನೋ, ಅವ್ರ ಅಮ್ಮ ಹಿಂಸೆ ಮಾಡೋ, ಅವ್ರ ಅಜ್ಜಿ ಮನೆ ಕಳ್ಸೋಣ
ಹ್ಞೂ, ಅನ್ಬೇಕು.
ಅನ್ಬೇಕು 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 ಅನ್ಬೇಕು.
ನೋಡಿಲಿ ನಮ್ಮ ಮನೆ ಕತೆ ನೋಡಿಲಿ.
ಓಹೋ, ನಿಮ್ಮ ಮನೆ ಕತೆ ಏನ್ ನೋಡ.
ನಮ್ಮ ಮನೆ ಕತೆ ಏನು ನೋಡ್ತೀರಾ?
ಅಲ್ಲಿ ಸ್ಟೇಷನ್ ಅಲ್ಲಿ ಗ್ರೇಟ್ ಬಿಡ್ರಿ ಮೇಡಮ್ ಅವರೇ, ನೀವು ಇಷ್ಟು ಲಗೇಜ್ ನಾವು ಒಬ್ಬರೇ ತಗೊಂಡು ಹೋಗ್ತೀರ, ಕ್ಲಾಸ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು.
ಹಾಂ,
ಸರಿ ಮಮ್ಮಿ,
ಹಾಂ,
ಬಿಡಪ್ಪ, ನೀ ತರ ಗ್ರೇಟ್ ಅಂದ್ರಲ್ಲ ಅನ್ಕೊಂಡೆ.
ಯಾರು ಗ್ರೇಟ್ ಅನ್ನೋರಿಲ್ಲ. ನಮ್ಮ ಜೀವನಕ್ಕೆ ನಾವೇ ಗ್ರೇಟಮ್ಮ. ನಮ್ಮ ಜೀವಕ್ಕೆ, ನಮ್ಮ ಜೀವನಕ್ಕೆ.
ಅಯ್ಯೋ, ಏನೋ ಇದು ಈ ಇವತ್ತಿನ ಜರ್ನಿ ಐತಲ್ಲ, ಬಹಳ ಒಂಥರ ದುಃಖ. ಕೆಲಸ ಬಿಟ್ಟಿರೋದಕ್ಕೂ ಅದಕ್ಕೂ ಮೆಸೇಜ್ ಮೇಲೆ ಮೆಸೇಜು, ಮ್ಯಾಮು ಏನೇನೋ ನೆನ್ಸ್ಕೊಂಡು ಜರ್ನಿ ಎಲ್ಲ.